ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ 3 ಏಪ್ರಿಲ್ 2024. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ತಂದೆಯ ನೆನಪಿನಲ್ಲಿ ಸದಾಕಾಲ ಹರ್ಷಿತರಾಗಿರಬೇಕಾಗಿದೆ. ಹಳೆಯ ದೇಹದ ಒಂದು ಅಭಿಮಾನವನ್ನು ಬಿಡ್ತಾ ಹೋಗಬೇಕಾಗಿದೆ. ಏಕೆಂದರೆ ಯೋಗ ಬಲದಿಂದ ನಾವು ಮಕ್ಕಳಿಗೆ ವಾಯುಮಂಡಲವನ್ನು ಶುದ್ಧ ಮಾಡುವಂಥ ಸೇವೆ ಮಾಡಬೇಕಾಗಿದೆ. ಇವತ್ತಿನ ಪ್ರಶ್ನೆಯಾಗಿದೆ, ಸ್ಕಾಲರ್ಶಿಪ್ ಪಡೀಲಿಕ್ಕೆ ಅಥವಾ ನಮಗೆ ನಾವೇ ರಾಜ್ಯ ತಿಲಕವನ್ನು ಕೊಡಲಿಕ್ಕೆ ಯಾವ ಒಂದು ಪುರುಷಾರ್ಥ ಮಾಡಬೇಕಾಗಿದೆ? ಬಾಬಾ ಉತ್ತರ ಹೇಳ್ತಾ ಇದ್ದಾರೆ, ರಾಜ್ಯ ತಿಲಕ ಯಾವಾಗ ನಾವು ತಂದೆ ನೆನಪಿನ ಯಾತ್ರೆಯ ಪುರುಷಾರ್ಥ ಮಾಡ್ತೇವೆ ಆಗ ನಮಗೆ ಸಿಗುತ್ತದೆ. ನಾವು ಪರಸ್ಪರಲ್ಲಿ ಸೋದರತ್ವದ ಒಂದು ಭಾವನೆಯನ್ನು ಇಟ್ಕೊಳ್ಳುವಂಥ ಅಭ್ಯಾಸ ಮಾಡಿದಾಗ ನಾಮರೂಪದ ಒಂದು ಅಭಿಮಾನ ಹೊರಟು ಹೋಗ್ತದೆ. ವ್ಯರ್ಥ ಮಾತುಗಳಲ್ಲಿ ಎಂದೂ ಸಹ ಕೇಳಬಾರ್ದಾಗಿದೆ. ಪರಮಾತ್ಮ ತಂದೆ ಯಾವ ಮಾತುಗಳನ್ನು ಹೇಳ್ತಾರೆ ಅದನ್ನೇ ಕೇಳಬೇಕಾಗಿದೆ ಹೊರತು ಅನ್ಯ ಮಾತುಗಳನ್ನು ಕೇಳುವಾಗ ನಮ್ಮ ಕಿವಿಗಳನ್ನು ಮುಚ್ಚಿಕೊಳ್ಳಬೇಕಾಗಿದೆ. ಶಿಕ್ಷಣದ ಮೇಲೆ ಸಂಪೂರ್ಣ ಗಮನ ಕೊಟ್ಟಾಗ ಮಾತ್ರ ನಮಗೆ ಸ್ಕಾಲರ್ಶಿಪ್ ಸಿಗುತ್ತದೆ. ಓಂ ಶಾಂತಿ. ನಾವು ಮಕ್ಕಳಿಗೆ ಗೊತ್ತಿದೆ, ಈಗ ನಾವು ಶ್ರೀಮತ್ ಅನುಸಾರ ನಡೆದು ನಮಗೋಸ್ಕರ ರಾಜಧಾನಿಯನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ. ಯಾರು ಎಷ್ಟೆಷ್ಟು ಸೇವೆ ಮಾಡ್ತೇವೆ, ಮನಸ ವಾಚ ಕರ್ಮಣ, ಅಷ್ಟು ನಮ್ಮ ಕಲ್ಯಾಣ ಆಗ್ತದೆ. ಇದರಲ್ಲಿ ಗಲಾಟೆಯ ಯಾವುದೇ ಮಾತು ಇಲ್ಲ. ಬರೀ ಈ ಹಳೆಯ ದೇಹದ ಒಂದು ಅಭಿಮಾನವನ್ನು ಬಿಡ್ತಾ ಹೋದಾಗ ಮಾತ್ರ ನಾವು ನಮ್ಮ ಸ್ವಧಾಮ ಪರಂಧಾಮಕ್ಕೆ ತಲುಪಲು ಸಾಧ್ಯ. ನಾವೆಷ್ಟು ಬಾಬನ ನೆನಪು ಮಾಡ್ತೇವೆ ಅಷ್ಟು ಬಹಳಷ್ಟು ಖುಷಿ ಅಥವಾ ಸಂತೋಷ ಇರ್ತದೆ. ಸದಾಕಾಲ ತಂದೆ ನೆನಪು ಮಾಡಿದಷ್ಟು ನಮಗೆ ಸಂತೋಷ ಸಿಗುತ್ತದೆ. ಎಷ್ಟು ನಾವು ಪರಮಾತ್ಮ ತಂದೆನ ಮರಿತೇವೆ ಅಷ್ಟು ಜೀವನದಲ್ಲಿ ಉದಾಸತನೆ ಬರ್ತದೆ.
ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮಕ್ಕಳು ಸದಾಕಾಲ ಖುಷಿಯಿಂದ ಇರಿ, ಹರ್ಷಿತರಾಗಿರ್ರಿ. ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮ ಪರಮಾತ್ಮ ತಂದೆಯ ಈ ಒಂದು ಬ್ರಹ್ಮಾಮುಖ ಮೂಲಕ ಬಾಬಾ ಮಾತನಾಡ್ತಾ ಇದ್ದಾರೆ. ನಾನು ಈ ನನ್ನ ಕಿವಿ ಮೂಲಕ ಆ ಜ್ಞಾನವನ್ನು ಕೇಳ್ತಾ ಇದ್ದೇನೆ. ಈ ರೀತಿ ನಮ್ಮ ನಮ್ಮಲ್ಲಿ ಅಭ್ಯಾಸ ಹಾಕಬೇಕು, ಪರಿಶ್ರಮ ಮಾಡಬೇಕಾಗಿದೆ. ತಂದೆ ನೆನಪು ಮಾಡ್ತಾ ಮಾಡ್ತಾ ವಾಪಸ್ ನಾವು ಮನೆಗೆ ಹೋಗಬೇಕಾಗಿದೆ. ತಂದೆಯ ನೆನಪಿನಲ್ಲಿ ಬಹಳಷ್ಟು ಶಕ್ತಿ ಇದೆ. ಈಗ ನಾವು ಮಕ್ಕಳಿಗೆ ಇಷ್ಟು ಶಕ್ತಿ ಸಿಗ್ತದೆ, ಅದರಿಂದ ನಾವು ವಿಶ್ವದ ಮಾಲೀಕರಾಗ್ತೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನನ್ನೊಬ್ಬನ ನೆನಪು ಮಾಡಿದಾಗ ಮಾತ್ರ ನಿಮ್ಮೆಲ್ಲ ವಿಕರ್ಮಗಳು ವಿನಾಶವಾಗ್ತವೆ. ಈ ಮಾತನ್ನು ಪಕ್ಕಾ ಮಾಡ್ಕೊಳ್ಬೇಕಾಗಿದೆ. ಅಂತಿಮದಲ್ಲಿ ಇದೇ ಒಂದು ವಶೀಕರಣ ಮಂತ್ರ ನಮ್ಮ ಕೆಲಸಕ್ಕೆ ಬರ್ತದೆ. ಎಲ್ಲರಿಗೂ ಸಹ ಸಂದೇಶ ಕೊಡಬೇಕಾಗಿದೆ, ನಿಮ್ಮನ್ನು ನೀವು ಆತ್ಮ ಅಂತಿಕೊಂಡು ಈ ಶರೀರ ಅಂತೂ ವಿನಾಶಿಯಾಗಿದೆ. ಅದಕ್ಕೆ ಬಾಬಾ ನಮಗೆ ಆಜ್ಞೆ ಮಾಡ್ತಾ ಇದ್ದಾರೆ, ಮಕ್ಕಳೇ ನನ್ನನ್ನು ಎಷ್ಟು ನೆನಪು ಮಾಡ್ತೀರಾ ಅಷ್ಟು ನೀವು ಪಾವನ ಆಗ್ತೀರಾ. ನೀವು ಮಕ್ಕಳಿಗೆ ಈಗ ತಂದೆ ನೆನಪಿನಲ್ಲಿ ಕುತ್ಕೊಳ್ಬೇಕಾಗಿದೆ. ಬಾಬಾ ಜ್ಞಾನ ಸಹ ಇದಾಗಿದೆ. ಏಕೆಂದರೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಈಗ ನಾವು ತಿಳ್ಕೊಂಡಿದ್ದೇವೆ. ಸ್ವ ಆತ್ಮದಲ್ಲಿ ಎಲ್ಲ ಜ್ಞಾನ ಅಡಗಿದೆ. ನಾವೇ ಸುದರ್ಶನ ಚಕ್ರಧಾರಿಯಾಗಿದ್ದೇವೆ. ಈಗ ನಮಗೆ ಇಲ್ಲಿ ಕುತ್ಕೊಂಡೇ ಎಲ್ಲವನ್ನ ಗಳಿಕೆಯನ್ನು ಮಾಡ್ತಾ ಇದ್ದೇವೆ. ಆ ಒಂದು ಸ್ಥೂಲ ವಿನಾಶಿ ಗಳಿಕೆಗೂ ಈ ಸಮಯದ ಪರಮಾತ್ಮ ಜ್ಞಾನದನ್ನ ಗಳಿಕೆಗೂ ಹಗಲು ರಾತ್ರಿಯ ಅಂತರ ಇದೆ. ಈಗ ನಾವಿಲ್ಲಿ ಬಂದಿರೋದೇ ಸತ್ಯ ಸತ್ಯ ಗಳಿಕೆ ಮಾಡಲಿಕ್ಕೋಸ್ಕರ. ಈ ಒಂದು ಸತ್ಯ ಗಳಿಕೆ ಇನ್ನೆಲ್ಲೂ ಸಹ ಆಗುವುದಿಲ್ಲ. ಯಾವುದು ನಮ್ಮ ಜೊತೆ ಹೋಗ್ತದೆ. ಉಳಿದೆಲ್ಲ ಗಳಿಕೆ ಏನು ಮಾಡ್ತೇವೆ ಅದೆಲ್ಲ ಇಲ್ಲೇ ಬಿಟ್ಟು ಹೋಗೋದು. ಆದರೆ ಈ ಗಳಿಕೆ ನಮ್ಮ ಜೊತೆ ಹೋಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮಧುಬನದಲ್ಲಿ ಇನ್ನು ಯಾವುದೂ ಬೇರೆ ಕೆಲಸ ಇರುವುದಿಲ್ಲ ನಮಗೆ. ಯಾಕಂದರೆ ಅಲ್ಲಿ ವಾತಾವರಣನೇ ಅಷ್ಟು ಚೆನ್ನಾಗಿದೆ. ಯೋಗ ಬಲದಿಂದ ನಾವು ವಾತಾವರಣವನ್ನು ಶುದ್ಧ ಮಾಡಬೇಕಾಗಿದೆ. ನೀವು ಎಷ್ಟು ಸರ್ವಿಸ್ ಮಾಡ್ತಾ ಇರ್ತೀರಾ? ನಮ್ಮನ್ನು ನಾವು ನೋಡ್ಕೊಳ್ಬೇಕಾಗಿದೆ. ನಾವು ಭಾರತದ ಸೇವೆಯಲ್ಲಿ ಮಾಡ್ತಾ ಇದ್ದೇವೆ. ಹಾಗೂ ಈ ಹಳೆಯ ಜಗತ್ತು ಇರುವುದಿಲ್ಲ, ಹಾಗೂ ನಾವು ಸಹ ಇರುವುದಿಲ್ಲ. ಹೊಸ ಜಗತ್ತಿನಲ್ಲಿ ಪ್ರತಿಯೊಂದು ಹೊಸದಾಗ್ತದೆ. ಇದೆಲ್ಲ ಜ್ಞಾನ ಈಗ ನಾವು ಮಕ್ಕಳಿಗೆ ಗೊತ್ತಿದೆ. ಕಲ್ಪದ ಮೊದಲಿನ ಹಾಗೆ ನಾವು ಸರ್ವಿಸ್ ಮಾಡ್ತಾ ಇದ್ದೇವೆ. ಕಲ್ಪದ ಮೊದಲು ಸಹ ಸರ್ವಿಸ್ ಮಾಡಿದ್ವಿ, ಈಗೂ ಸಹ ಸರ್ವಿಸ್ ಮಾಡ್ತಾ ಇದ್ದೇವೆ. ದಿನ ಪ್ರತಿದಿನ ಅನೇಕರಿಗೆ ತಂದೆ ಸಮಾನ ಮಾಡುವಂತಹ ಒಂದು ಸೇವೆ ಮಾಡ್ತಾ ಇದ್ದೇವೆ. ಈ ಜ್ಞಾನವನ್ನು ಕೇಳಿ ನಮಗೆ ಬಹಳಷ್ಟು ಸಂತೋಷ ಆಗ್ತದೆ, ರೋಮಾಂಚನ ಆಗ್ತದೆ. ಹೇಳಲಾಗ್ತದೆ, ಈ ಜ್ಞಾನ ಮೊದಲು ಎಂದೂ ಸಹ ಯಾರಿಂದಲೂ ಸಹ ಕೇಳಿದ್ದಿಲ್ಲ. ನಾವು ಬ್ರಾಹ್ಮಣರಿಂದಲೇ ಈ ಜ್ಞಾನವನ್ನು ಕೇಳ್ತೇವೆ. ಭಕ್ತಿ ಮಾರ್ಗದಲ್ಲಿ ಏನೂ ಸಹ ಪರಿಶ್ರಮ ಇಲ್ಲ.
ಇದರಲ್ಲಿ ಮಾತ್ರ ಇಡೀ ಹಳೆ ಜಗತ್ತನ್ನು ಮರೆಯಬೇಕಾಗಿದೆ. ಬೇಹದ್ದಿನ ಸನ್ಯಾಸ ತಂದೆ ಮಾಡಿಸ್ತಾರೆ. ನಾವು ಮಕ್ಕಳಲ್ಲೂ ಸಹ ಎಲ್ಲರೂ ಸಹ ನಂಬರ್ ವಾರ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಖುಷಿಯೂ ಸಹ ಏನಾಗಿದೆ, ನಂಬರ್ ವಾರ್ ಆಗಿದೆ. ಎಲ್ಲರದು ಒಂದೇ ರೀತಿಯ ಒಂದು ಖುಷಿ ಇಲ್ಲ. ಜ್ಞಾನ ಯೋಗದಿಂದ ಒಂದೇ ರೀತಿಯೇನೂ ಇಲ್ಲ, ಎಲ್ಲರದು ನಂಬರ್ ವಾರ್ ಪುರುಷಾರ್ಥವಾಗಿ ಧ್ಯಾನನೂ ಇದೆ, ಯೋಗನೂ ಇದೆ. ಈಗ ನಾವು ಮನುಷ್ಯರಂತೂ ಎಲ್ಲರೂ ಸಹ, ಎಲ್ಲ ಮನುಷ್ಯರು ದೇಹದಾರಿ ಹತ್ರನೇ ಹೋಗ್ತಾರೆ. ಆದರೆ ಇಲ್ಲಿ ನಾವು ಬಂದಿರೋದು ಪರಮಾತ್ಮ ತಂದೆ ಜೊತೆಗೆ. ಈ ಪರಮಾತ್ಮ ತಂದೆಯಿಂದ ನಾವು ಮಕ್ಕಳು, ಪರಮಾತ್ಮ ತಂದೆಗಂತೂ ತನ್ನದೇ ಆದ ದೇಹ ಇಲ್ಲ. ನಾವು ಎಷ್ಟೆಷ್ಟು ನೆನಪು ಮಾಡ್ತೇವೆ ಅಷ್ಟು ನೆನಪು ಮಾಡುವಂಥ ಪುರುಷಾರ್ಥ ಮಾಡಿದಾಗ ಆತ್ಮ ಸತೋಪ್ರಧಾನ ಆಗ್ತಾ ಹೋಗ್ತದೆ, ಖುಷಿನೂ ನಮ್ಮದು ಹೆಚ್ಚಾಗ್ತಾ ಹೋಗ್ತದೆ. ಇಲ್ಲಿ ನಾವು ಮಕ್ಕಳು, ನಾವೆಲ್ಲ ಆತ್ಮರು ಪರಮಾತ್ಮನ ಜೊತೆ ಶುದ್ಧ ಪ್ರೀತಿಯನ್ನು ಇಟ್ಕೊಂಡಿದ್ದೇವೆ. ಪರಮಾತ್ಮ ನಿರಾಕಾರ ಆಗಿದ್ದಾರೆ. ಅದಕ್ಕೋಸ್ಕರ ಅದರಿಂದ ನಮ್ದು ಎಷ್ಟು ನೆನಪು ಮಾಡ್ತೇವೆ ಅಷ್ಟು ಆತ್ಮಕ್ಕೆ ತಗುಲಿದ ಒಂದು ತುಕ್ಕೇನಿದೆ ಹೊರಟೋಗ್ತದೆ. ಜೊತೆಗೆ ಆಕರ್ಷಣಮಯ ಆಗ್ತೇವೆ ನಾವು. ನಮ್ಮನ್ನು ನಾವೇ, ನಮ್ಮ ಡಿಗ್ರಿ ನಾವೇ ನೋಡ್ಬೋದು. ನಾವು ಎಷ್ಟೆಷ್ಟು ಬಾಬಾ ನೆನಪು ಮಾಡಿ ಅಷ್ಟು ನಮ್ಮಲ್ಲಿ ಖುಷಿ ಇರ್ತದೆ. ಇದಕ್ಕೋಸ್ಕರ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇದರಲ್ಲಿ ಯಾವುದೇ ಆಸನದಲ್ಲಿ ಕುತ್ಕೊಳ್ಳುವ ಅವಶ್ಯಕತೆ ಇಲ್ಲ. ಇದು ಹಠಯೋಗ ಅಲ್ಲ. ಆರಾಮಾಗಿ ಕುತ್ಕೊಂಡು ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಕುತ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ಮಲಗಿನೂ ಸಹ ನೀವು ನೆನಪು ಮಾಡ್ಬೋದಾಗಿದೆ. ಬೇಹದಿನ ತಂದೆ ಹೇಳ್ಕೊಡ್ತಾ ಇದ್ದಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿದಾಗ ಮಾತ್ರ ನೀವು ಸತೋಪ್ರಧಾನ ಆಗ್ತೀರಾ ಹಾಗೂ ನಿಮ್ಮ ಎಲ್ಲ ಪಾಪಗಳು ಭಸ್ಮ ಆಗ್ತವೆ. ಬೇಹದ್ದಿನ ತಂದೆ ನಾವು ಮಕ್ಕಳ ಟೀಚರು ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಬಾಬಾರನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕಾಗಿದೆ. ಆದರೆ ಇದರಲ್ಲಿನೇ ಮಾಯೆ ಏನು ಮಾಡ್ತದೆ, ವಿಘ್ನ ಹಾಕ್ತದೆ. ಅದಕ್ಕೆ ನೋಡಬೇಕಾಗಿದೆ, ನಾವು ತಂದೆಯನ್ನು ಎಷ್ಟು ನೆನಪು ಮಾಡ್ತೇವೆ ಅಷ್ಟು ಖುಷಿಯಿಂದ ಇರ್ತೇವೆ. ನಾವೆಲ್ಲರೂ ಸಹ ಪ್ರಿಯತಮೆಯರು, ಪರಮಾತ್ಮ ಪ್ರಿಯತಮ, ನಾವೆಲ್ಲ ಪ್ರಿಯತಮೆಯರು ಆಗಿದ್ದೇವೆ. ಆಮೇಲೆ ಎಷ್ಟು ಖುಷಿ ಆಗಬೇಕಾಗಿದೆ. ಮೊದಲು ನಾವೆಷ್ಟು ಅಜ್ಞಾನಿಗಳಾಗಿದ್ವಿ, ಈಗ ನಾವು ಬಹಳ ಬುದ್ಧಿವಂತರಾಗಿದ್ದೇವೆ. ನಮ್ಮ ಮುಖ್ಯ ಗುರಿನೂ ಸಹ ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ತಂದೆ ನೆನಪು ಮಾಡ್ತಾ ಮಾಡ್ತಾ ಈ ಹಳೆಯ ಶರೀರವನ್ನು ಬಿಟ್ಟು ಹೊಸ ಶರೀರ ಪಡಿತೇವೆ. ಕರ್ಮಾತೀತ ಆಗೋದಕ್ಕೋಸ್ಕರ ಕರ್ಮಾತೀತ ಅವಸ್ಥೆ ಬಂದ ತಕ್ಷಣವೇ ಈ ಒಂದು ಹಳೆಯ ಶರೀರವನ್ನು ಬಿಟ್ಟು ಬಿಡ್ತೇವೆ.
ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾವೆಷ್ಟೆಷ್ಟು ಕರ್ಮಾತೀತ ಸ್ಥಿತಿಗೆ ಸಮೀಪ ತಲುಪ್ತೇವೆ, ಆಗ ನಮ್ಮ ಮನೆ ನೆನಪು ಬರ್ತದೆ. ಬಾಬನ ಜ್ಞಾನ ಎಷ್ಟು ಮಧುರ ಆಗಿದೆ, ನಾವು ಮಕ್ಕಳಿಗೆ ಎಷ್ಟು ನಶೆ ಇರಬೇಕಾಗಿದೆ. ಭಗವಂತ ಈ ಒಂದು ಬ್ರಹ್ಮ ತಂದೆಯ ರಥದಲ್ಲಿ ಕುತ್ಕೊಂಡು ನಮಗೆ ಓದಿಸ್ತಾ ಇದ್ದಾರೆ. ಈಗ ನಮ್ಮದು ಏರುವ ಕಲೆಯಾಗಿದೆ. ಏರುವ ಕಲೆ, ನಾವು ಏರುವ ಕಲೆಯಿಂದ ಸರ್ವರ ಒಂದು ಕಲ್ಯಾಣ ಆಗ್ತದೆ. ಇದರಲ್ಲಿ ಹೊಸ ಮಾತು ಯಾವ ಪ್ರತಿಯೊಂದು ಸಹ ಈ ಜ್ಞಾನದನ್ನು ಹೊಸ ಮಾತನ್ನು ಕೇಳ್ತೇವೆ. ನಾವೇ ಅನೇಕ ಬಾರಿ ಕೇಳಿದ್ದೀವಿ, ಕಲ್ಪ ಕಲ್ಪಕ್ಕೂ ಈ ಜ್ಞಾನ ಕೇಳಿದ್ವಿ, ಈಗ ಮತ್ತೆ ಪುನಃ ಕೇಳ್ತಾ ಇದ್ದೇವೆ. ಈ ಜ್ಞಾನ ಕೇಳ್ತಾ ಕೇಳ್ತಾ ಒಳಗಡೆ ನಮಗೆ ಬಹಳಷ್ಟು ಖುಷಿಯಾಗಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾವೆಲ್ಲ ಗುಪ್ತ ಸೈನಿಕರಾಗಿದ್ದೇವೆ, ಆದರೆ ಎಲ್ಲರಿಗೂ ಸಹ ವೆರಿ ವೆಲ್ ನೋನ್, ಅಂದರೆ ಎಲ್ಲರಿಗೂ ಸಹ ಪರಿಚಯ ಆಗಿದೆ. ಇಡೀ ವಿಶ್ವನೇ ಪರಮಾತ್ಮ ಸ್ವರ್ಗವನ್ನಾಗಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ನಾವು ದೇವಿಯರೇ ಇಷ್ಟಿಲ್ಲ, ಅರ್ಧಕಲ್ಪ ನಮ್ಮದು ದೇವಿಯರದು ಪೂಜೆ ಆಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಮಾಡೋರು ಹಾಗೂ ಮಾಡಿಸೋರು ಇಬ್ಬರದ್ದು ಸಹ ಪೂಜೆ ಆಗ್ತದೆ. ನಾವು ಮಕ್ಕಳಿಗೆ ಗೊತ್ತಿದೆ, ದೇವಿ ದೇವತಾ ಧರ್ಮದವರ ಸ್ಯಾಂಪ್ಲಿಂಗ್ ಈಗ ಆಗ್ತಾ ಇದೆ. ಅದರದ್ದೇ ಒಂದೆಲ್ಲ ಪದ್ಧತಿಗಳು ಈಗ ಇದೆ. ನಾವು ನಮ್ಮನ್ನು ತಿಲಕವನ್ನು ಹಚ್ಚಲಿಕ್ಕೆ ಯೋಗ್ಯರನ್ನಾಗಿ ಮಾಡ್ತೇವೆ. ಯಾರು ಚೆನ್ನಾಗಿ ಓದ್ತೀರಾ ಅವರಿಗೆ ಸ್ಕಾಲರ್ಶಿಪ್ ಪಡೀಲಿಕ್ಕೆ ಯೋಗ್ಯರನ್ನಾಗಿ ನಾವು ಮಾಡ್ಕೊಳ್ತೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮಕ್ಕಳೇ ನೆನಪಿನ ಯಾತ್ರೆಯ ಬಹಳಷ್ಟು ಪುರುಷಾರ್ಥ ಮಾಡಬೇಕಾಗಿದೆ. ಪರಸ್ಪರ ಸೋದರ ಸೋದರ ಅಂತ ತಿಳ್ಕೊಂಡಾಗ ಹೆಸರು ರೂಪದಿಂದ ಏನು ಅಭಿಮಾನ ಇದೆ ಅದೆಲ್ಲ ಹೊರಟೋಗ್ತದೆ. ಇದರಲ್ಲಿ ಪರಿಶ್ರಮ ಇದೆ, ಬಹಳ ಅಟೆನ್ಷನ್ ಕೊಡಬೇಕಾಗಿದೆ. ವ್ಯರ್ಥ ಮಾತುಗಳನ್ನು ಎಂದೂ ಸಹ ಕೇಳಬಾರ್ದಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾನೇನು ನಿಮಗೆ ಹೇಳ್ತೇನೆ ಅದನ್ನೇ ಕೇಳಿ, ವ್ಯರ್ಥ ಮಾತುಗಳನ್ನು ಎಂದೂ ಸಹ ಕೇಳಬಾರ್ದಾಗಿದೆ. ಆ ವ್ಯರ್ಥ ಮಾತನ್ನು ಕೇಳುವಾಗ ನಮ್ಮ ಕಿವಿಯನ್ನು ಮುಚ್ಕೊಳ್ಬೇಕಾಗಿದೆ. ಎಲ್ಲರಿಗೂ ಸಹ ಶಾಂತಿಧಾಮ ಹಾಗೂ ಸುಖಧಾಮದ ಮಾರ್ಗವನ್ನು ತೋರಿಸ್ಬೇಕಾಗಿದೆ. ನಾವೆಷ್ಟು ಅನ್ಯರಿಗೆ ಮಾರ್ಗ ತೋರಿಸ್ತೇವೆ ಅಷ್ಟು ನಮಗೆ ಲಾಭ ಆಗ್ತದೆ, ಗಳಿಕೆ ಆಗ್ತದೆ. ಬಾಬಾ ಬಂದಿದ್ದಾರೆ ಸರ್ವರ ಶೃಂಗಾರ ಮಾಡಲಿಕ್ಕೆ, ವಾಪಸ್ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ. ತಂದೆ ಮಕ್ಕಳಿಗೆ ಸದಾಕಾಲ ಸಹಯೋಗಿ ಆಗಿರ್ತಾರೆ. ಯಾರು ತಂದೆ ಸಹಯೋಗಿ ಆಗಿದ್ದಾರೆ ಅವರಿಗೆ ಬಾಬಾ ಬಹಳ ಪ್ರೀತಿಯಿಂದ ನೋಡ್ತಾರೆ. ಯಾರು ಅನೇಕರಿಗೆ ಮಾರ್ಗವನ್ನು ತೋರಿಸ್ತಾರೆ ಬಾಬಾ ಅವರಿಗೂ ಸಹ ಬಹಳಷ್ಟು ನೆನಪು ಮಾಡ್ತಾರೆ. ಅವ್ರಿಗೂ ಸಹ ಬಾಬಾ ನೆನಪಿನ ಒಂದು ಸೆಳೆತ ಹೆಚ್ಚಾಗ್ತದೆ.
ಎಷ್ಟೆಷ್ಟು ನೆನಪು ಮಾಡ್ತೇವೆ ಅಷ್ಟು ಆತ್ಮಕ್ಕೆ ತಗುಲಿದ ತುಕ್ಕು ಹೊರಟೋಗ್ತದೆ. ಬಾಬಾನ ನೆನಪಿನಲ್ಲಿ ಮಾಡೋದಂದ್ರೇ ಮನೆಯನ್ನು ಸಹ ನೆನಪು ಮಾಡೋದಾಗಿದೆ. ಸದೈವ ತನ್ ಬಾಬಾ ಬಾಬಾ ಅಂತ ಹೇಳ್ತಾ ಇರಬೇಕು. ಅಂದರೆ ಮುಖದಿಂದಲ್ಲ, ಮನಸ್ಸಿನಿಂದ ಬಾಬಾ ಬಾಬಾ ಅಂತ ಹೊರಡ್ತಾ ಇರಬೇಕು. ಇದು ನಾವು ಬ್ರಾಹ್ಮಣರ ಒಂದು ಆತ್ಮಿಕ ಯಾತ್ರೆ ಆಗಿದೆ. ಸುಪ್ರೀಂ ಆತ್ಮ ತಂದೆನ ನೆನಪು ಮಾಡ್ತಾ ಮಾಡ್ತಾ ಮನೆಗೆ ತಲುಪಲಿಕ್ಕಾಗ್ತದೆ. ಎಷ್ಟು ದೇಹಿ ಅಭಿಮಾನಿ ಆಗುವಂಥ ಪುರುಷಾರ್ಥ ಮಾಡ್ತೇವೆ ಅಷ್ಟು ಕರ್ಮೇಂದ್ರಿಯಗಳು ವಶದಲ್ಲೇ ಬರ್ತವೆ. ಕರ್ಮೇಂದ್ರಿಯಗಳನ್ನ ವಶ ಮಾಡುವಂತಹ ಒಂದೇ ಉಪಾಯ ನೆನಪಿಂದಾಗಿದೆ. ಈಗ ನಾವು ಮಕ್ಕಳಿಗೆ ಆತ್ಮಿಕ ಸುದರ್ಶನ ಚಕ್ರಧಾರಿ ಬ್ರಾಹ್ಮಣ ಕುಲಭೂಷಣ ಆಗಿದ್ದೇವೆ. ನಾವೆಲ್ಲ ನಮ್ಮದು ಏನಾಗಿದೆ, ಸರ್ವೋತ್ತಮ ಶ್ರೇಷ್ಠ ಕುಲ ಆಗಿದೆ. ಬ್ರಾಹ್ಮಣ ಕುಲ ದೇವತೆಗಳ ಕುಲಗಿಂತಲೂ ಶ್ರೇಷ್ಠವಾಗಿದೆ. ಏಕೆಂದರೆ ಸ್ವಯಂ ಪರಮಾತ್ಮ ತಂದೆ ನಾವು ಮಕ್ಕಳಿಗೆ ಓದಿಸ್ತಾರೆ. ಈಗ ನಾವೆಲ್ಲ ತಂದೆ ಮಕ್ಕಳಾಗಿದ್ದೇವೆ. ಬಾಬಾ ನಮಗೆ ವಿಶ್ವದ ಬಾದಶಾಹಿಯ ಆಸ್ತಿಯನ್ನು ಕೊಡ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ. ಬಾಬಾ ಅಂತ ಹೇಳಿದ ತಕ್ಷಣ ಆ ಆಸ್ತಿಯ ಒಂದು ಸುಗಂಧ ಬರ್ತದೆ. ಶಿವ ಅಂತ ಹಮೆ ಸದಾಕಾಲ ಅಂತೂ ಹೇಳ್ತಾ ಇರ್ತೇವೆ ಬಾಬಾ ಬಾಬಾ ಅಂತ. ಆದರೆ ಶಿವ ಬಾಬಾನೇ ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಅವರ ಹೊರತಾಗಿ ಇನ್ಯಾರೂ ಸಹ ಸದ್ಗತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ಸದ್ಗುರು ಒಬ್ಬ ನಿರಾಕಾರ ತಂದೆ ಆಗಿದ್ದಾರೆ. ಅವರೇ ಅರ್ಧ ಕಲ್ಪಕ್ಕೋಸ್ಕರ ನಮಗೆ ರಾಜ್ಯ ಕೊಟ್ಟು ಹೋಗ್ತಾರೆ. ಮುಖ್ಯ ಮಾತಾಗಿದೆ ನೆನಪಿನ ಯಾತ್ರೆ. ಅಂತಿಮ ಸಮಯದಲ್ಲಿ ಶರೀರದ ಅಭಿಮಾನ ಹಾಗೂ ಧನ ಸಂಪತ್ತು ಯಾವುದೂ ಸಹ ನೆನಪಿರಬಾರ್ದು. ಇಲ್ಲಾದರೆ ಮತ್ತೆ ಪುನಃ ಇಲ್ಲೇ ಪುನರ್ಜನ್ಮ ಪಡೆದುಕೊಳ್ಬೇಕಾಗ್ತಿದೆ. ಭಕ್ತಿಯಲ್ಲಿ ಕಾಶಿ ಕಲ್ವಟ ಅಂತ ಅದರಲ್ಲಿ ಹೋಗಿ ಬಾವಿಯಲ್ಲಿ ಜಿಗಿತಾರೆ. ಅಥವಾ ಅವ್ರೇನು ತಿಳ್ಕೊತಾರೆ, ನಾವು ಅಲ್ಲಿ ಮೃತ್ಯು ಹೊಂದ್ಕೊಂಡ್ರೆ ತಂದೆಯ ಭಗವಂತನಿಗೆ ಸಾನ್ನಿಧ್ಯದಲ್ಲಿ ತಲುಪ್ತೇವೆ ಅಂದ್ಕೊಳ್ತಾರೆ. ಆದರೆ ಭಕ್ತಿ ಮಾರ್ಗದಲ್ಲಿ ಕಾಶಿ ಕಲ್ವಟ ತಿಂದರೆ ಯಾವುದು ಪಾಪ ಏನೂ ಆಗೋದಿಲ್ಲ, ಪಾಪ ಭಸ್ಮ ಏನಾಗೋದಿಲ್ಲ, ಇನ್ನೂ ಪಾಪ ಆಗ್ತದೆ. ಆದರೆ ವಾಪಸ್ ಯಾರೂ ಸಹ ಮನೆಗೂ ಹೋಗ್ಲಿಕ್ಕೆ ಆಗೋದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈ ಸಮಯದಲ್ಲಿ ನಾವೆಲ್ಲರೂ ಸಹ ತಂದೆಯನ್ನು ಎಷ್ಟು ನೆನಪು ಮಾಡ್ತೇವೆ ಆ ನಮ್ಮ ವಿಕರ್ಮಗಳು ವಿನಾಶ ಆಗ್ತವೆ. ಬಾಬನ ಮಕ್ಕಳಾದಾಗ ಬಾಬನಿಗೂ ಸಹ ಗೊತ್ತಾಗಿದೆ. ಬಾಬಾ ಸಹ ವಾಪಸ್ ಮನೆಗೆ ಹೋಗ್ತಾರೆ, ನಾವು ಸಹ ಬಾಬನ ಜೊತೆ ವಾಪಸ್ ಮನೆಗೆ ಹೋಗ್ತೀವಿ. ಉಳ್ದದ ಹೊರತು ಯಾರು ಹೇಳ್ತಾ ಇರ್ತಾನೆ, ಪಾಂಡವರು ಬೆಟ್ಟದ ಮೇಲೆ ಹೋಗಿ ಕರೆಗೆ ಹೋದ್ರು ಅಂತ. ಅಂದರೆ ಕರೆಗೆ ಹೋದ್ರೆ ಇದೊಂದರ ಅಪಘಾತ ಆದಂಗೆ ತಾನೆ. ಅದಕ್ಕೆ ಬಾಬಾ ಚೆನ್ನಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ರೆ, ಸರ್ವ ಮಕ್ಕಳ ಸರ್ವಗತಿ ದಾತ ನಾನೊಬ್ಬನೇ ಆಗಿದ್ದೇನೆ.
ಯಾವುದೇ ದೇಹದಾರಿಗಳು ನಮ್ಮ ಸದ್ಗತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಕ್ತಿಯಲ್ಲೂ ಸಹ ನಾವು ಏಣೆಯನ್ನು ಇಳಿತಾ ಬಂದಿರ್ತೇವೆ. ಈಗ ಸಂಪೂರ್ಣ ಕೆಳಗಡೆ ಇಳಿದೇವೆ, ಈಗ ಮತ್ತೆ ಪುನಃ ಏರಬೇಕಾಗಿದೆ. ಇದಕ್ಕೆ ಹೇಳಲಾಗ್ತದೆ ಆಕಸ್ಮಿಕ ಬೇಹದ್ದಿನ ಸುಖದ ಲಾಟ್ರಿ ಸಿಕ್ಬಿಡ್ತದೆ. ಇದು ಒಂಥರ ಕುದುರೆಯ ಒಂದು ರೇಸ್ ಇದ್ದಂಗಿದೆ. ನಾವೆಲ್ಲ ಆತ್ಮಗಳು ರೇಸ್ ಮಾಡ್ತಾ ಇದ್ದೇವೆ. ಆದರೆ ಮಾಯೆ ಏನು ಮಾಡ್ತದೆ ನಮಗೆ? ಮಾಯೆ ಬರುವ ಕಾರಣದಿಂದ ಈ ರೇಸ್ನಲ್ಲಿ ಆಕ್ಸಿಡೆಂಟ್ ಆಗಿಬಿಡ್ತದೆ ಅಥವಾ ಮಾಯೆಗೆ ಬೀಳ್ಕೊಡುಗೆ ಕೊಟ್ಬಿಡ್ತೇವೆ. ಮಾಯೆ ಬುದ್ಧಿಯೋಗನ ತೆಗೆದು ಹಾಕಿಬಿಡ್ತದೆ. ಕಾಮದ ಪೆಟ್ಟನ್ನು ತಿನ್ನೋದ್ರಿಂದ ತಿಂದ್ಬಿಡ್ತೇವೆ. ಕಾಮ ಬಹಳಷ್ಟು ದೊಡ್ಡ ಶತ್ರುವಾಗಿದೆ, ಭೂತ ಆಗಿದೆ. ಕಾಮದ ಮೇಲೆ ವಿಜಯ ಗಳಿಸಿದಾಗ ಮಾತ್ರ ನಾವು ಜಗಜ್ಜೀತರಾಗ್ತೇವೆ. ಲಕ್ಷ್ಮೀನಾರಾಯಣರು ಜಗಜ್ಜೀತರಾಗಿದ್ದರು. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈ ಒಂದು ಅಂತಿಮ ಜನ್ಮ ಪವಿತ್ರ ಆಗಬೇಕಾಗಿದೆ. ಆಗ ನೀವು ವಿಜಯಶಾಲಿ ಆಗ್ತೀರಿ, ಇಲ್ಲಾದರೆ ಸೋಲನ್ನು ಅನುಭವಿಸ್ಬೇಕಾಗ್ತದೆ. ಇದು ಮೃತ್ಯುಲೋಕದ ಅಂತಿಮ ಜನ್ಮವಾಗಿದೆ. ಅಮರಲೋಕ 21 ಜನ್ಮ ಹಾಗೂ ಮೃತ್ಯುಲೋಕ 63 ಜನ್ಮದ ರಹಸ್ಯವನ್ನ ಈಗ ತಂದೆ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈಗ ನಮ್ಮನ್ನಾವೇ ಕೇಳ್ಕೊಳ್ಬೇಕಾಗಿದೆ, ನಾನು ಲಕ್ಷ್ಮೀನಾರಾಗಲಿಕ್ಕೆ ಯೋಗ್ಯರಾಗಿದ್ದೀನಾ? ನೀವು ಎಷ್ಟು ಧಾರಣೆ ಮಾಡ್ತಾ ಹೋಗ್ತೀರಿ ಅಷ್ಟು ಖುಷಿ ಆಗ್ತದೆ. ಆದರೆ ನಮ್ಮ ಭಾಗ್ಯದಲ್ಲಿಲ್ಲ ಅಂದರೆ ಮಾಯೇನೂ ಸಹ ಏನು ಮಾಡೋದಿಲ್ಲ, ಉಳಿಯೋದಿಲ್ಲ ಅಂತ ಹೇಳ್ತಾರೆ ಬಾಬಾ. ಈಗ ಮಧುಬಂಧ ಪ್ರಭಾವ ಪ್ರತಿನಿತ್ಯ ಜಾಸ್ತಿ ಆಗ್ತಾ ಹೋಗಿದೆ. ನಮ್ಮದು ಮುಖ್ಯವಾಗಿ ಇಲ್ಲಿ ಬ್ಯಾಟ್ರಿ, ಯಾರು ಎಷ್ಟು ಸರಿಸಲು ಮಕ್ಕಳಾಗಿದ್ದಾರೆ ಬಾಬಾ ಅವರಿಗೆ ಬಹಳ ಪ್ರೀತಿ ಮಾಡ್ತಾರೆ. ಯಾರು ಒಳ್ಳೆ ಒಳ್ಳೆ ಸರಿಸಲು ಮಕ್ಕಳಿದ್ದಾರೆ ಅವರಿಗೆ ಬಾಬಾ ಆರಿಸ್ಕೊಂಡು ಸರ್ಚ್ ಲೈಟ್ ಕೊಡ್ತಾರೆ. ಬಾಬಾನು ಅವಶ್ಯವಾಗಿ ಬಾಬಾ ನೆನಪು ಮಾಡ್ಬೇಕು ತಾನೆ. ಸರ್ವಿಸೇಬಲ್ ಮಕ್ಕಳಿಗೆ ಬಾಬ್ ದಾದಾ ಇಬ್ಬರೂ ಸಹ ನೆನಪು ಮಾಡ್ತಾರೆ, ಜೊತೆಗೆ ಸರ್ಚ್ ಲೈಟ್ ಕೊಡ್ತಾರೆ, ವಿಶೇಷವಾಗಿ ಶಕ್ತಿ ಕೊಡ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ ಮಿಟ್ರಾಧರ್ ಧುರಾಯಿ ಅಂದರೆ ನಾವು ಬಾಬನನ್ನು ಪ್ರೀತಿಯಿಂದ ನೆನಪು ಮಾಡಿದಾಗ ಬಾಬಾ ಸಹ ನಮಗೆ ನೆನಪು ಮಾಡ್ತಾರೆ. ಒಂದು ಕಡೆ ಇಡೀ ಜಗತ್ತು, ಇನ್ನೊಂದು ಕಡೆ ನಾವು ಸತ್ಯ ಬ್ರಾಹ್ಮಣ ಮಕ್ಕಳು, ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳು ನಾವಾಗಿದ್ದೇವೆ. ಆ ತಂದೆಯ ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಈಗ ನಾವು ಮಕ್ಕಳಿಗೆ ಹೊಸ ಜನ್ಮ, ದಿವ್ಯ ಜನ್ಮ ಸಿಕ್ಕಿದೆ. ನಾವೇ ಕೌಡೆಯಿಂದ ವಜ್ರ ಸಮಾನ ಆಗ್ತಾ ಇದ್ದೇವೆ. ಅರ್ಧ ಕಲ್ಪಕ್ಕೋಸ್ಕರ ಬಾಬಾ ಇಷ್ಟು ಸುಖ ಕೊಟ್ಬಿಡ್ತಾರೆ. ಆಗ ಮತ್ತೆ ಪುನಃ ಆ ಪರಮಾತ್ಮನ ತಂದೆಯನ್ನು ನೆನಪು ಮಾಡೋ ಅವಶ್ಯಕತೆ ಇರುವುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮಕ್ಕಳೇ, ನೀವು ಮಕ್ಕಳಿಗೆ ನಾನು ಅಥಾಹ ಸಂಪತ್ತನ್ನು ಕೊಟ್ಟು ಹೋಗ್ತೇನೆ, ಮತ್ತು ನೀವು ಅದನ್ನೆಲ್ಲ ಕಳ್ಕೊಂಡ್ಬಿಡ್ತೀರಿ. ನಿಧಾನವಾಗಿ ಎಲ್ಲವೂ ಸಹ ಏನು ವಜ್ರ ವೈಡೂರ್ಯಗಳ ಮಂದಿರಗಳನ್ನು ಮಾಡೋದ್ರಲ್ಲಿ ತೊಡಗಿಸ್ಬಿಡ್ತೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈಗ ವಜ್ರಕ್ಕೆ ಎಷ್ಟು ಬೆಲೆ ಇದೆ ನೋಡಿ, ಎಷ್ಟು ಕಾಸ್ಟ್ಲಿ ಇದೆ ತಾನೆ. ಮೊದಲು ವಜ್ರಕ್ಕೇನು ಅಷ್ಟೇನು ಬೆಲೆ ಇಲ್ಲ, ಇದ್ದಿದ್ದಿಲ್ಲ ಅಂತ ಹೇಳ್ತಾರೆ ಬಾಬಾ. ಆ ವಜ್ರದಿಂದ ಮಾಡಿದೆಲ್ಲ ಇದು ವಸ್ತುಗಳು ನಮಗೆ ಗಿಫ್ಟಲ್ಲಿ ಸಿಕ್ತಿತ್ತು. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈಗಂತೂ ಎಷ್ಟು ಬೆಲೆ ಬಾಳುವಾಗಿದೆ ವಜ್ರ. ಈಗ ನಾವು ಮಕ್ಕಳಿಗೆ ಯಾವ ರೀತಿ ರಾಜ್ಯ ಸಿಗ್ತದೆ, ನಾವು ಹೇಗೆ ಕಳ್ಕೊಂಡ್ವಿ, ಇದೆಲ್ಲ ಜ್ಞಾನ ಇದೆ. ಈ ಜ್ಞಾನ ಬಹಳಷ್ಟು ವಂಡರ್ಫುಲ್ ಆಗಿದೆ, ಅದ್ಭುತ ಜ್ಞಾನ. ಆದರೆ ಎಲ್ಲರ ಬುದ್ಧಿಯಲ್ಲಿ ಇದು ಕುತ್ಕೊಳ್ಳೋದಿಲ್ಲ, ಬಹಳ ಕಷ್ಟ ಎಲ್ಲರ ಬುದ್ಧಿಯಲ್ಲಿ ಕುತ್ಕೊಳ್ಳೋದು ಅಂತ ಹೇಳ್ತಾರೆ ಬಾಬಾ. ರಾಜ್ಯ ಭಾಗ್ಯವನ್ನು ಪಡಿಬೇಕಂದ್ರೆ ಶ್ರೀಮತನುಸಾರವಾಗಿ ಸಂಪೂರ್ಣ ನಡಿಬೇಕಾಗಿದೆ. ನಮ್ಮ ಮತ, ಮನುಷ್ಯರ ಮತ ಯಾವುದೂ ಕೆಲಸಕ್ಕೆ ಬರೋದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬದುಕಿದ್ದು ನಾವು ವಾನಪ್ರಸ್ಥದಲ್ಲಿ ಹೋಗಬೇಕಾಗಿದೆ, ಎಲ್ಲವನ್ನ ಇವರಿಗೆ ಕೊಡಬೇಕಾಗಿದೆ ಹಾಗೂ ಬಾಬರವ್ರನ್ನ ವಾರಿಸನ್ನಾಗಿ ಮಾಡಬೇಕಾಗಿದೆ. ಭಕ್ತಿ ಮಾರ್ಗದಲ್ಲೂ ಸಹ ವಾರಿಸನ್ನಾಗಿ ಮಾಡ್ತಾನೆ, ದಾನ ಮಾಡ್ತಾರೆ, ಆದರೆ ಅಲ್ಪ ಕಾಲಕ್ಕೋಸ್ಕರ. ಅದು ಇಲ್ಲಿ ಬಾಬರನ್ನ ನಾವು ವಾರಿಸ್ ಮಾಡಬೇಕಾಗಿದೆ ಜನ್ಮಾಂತರಗೋಸ್ಕರ. ಗಾಯನ ಸಹ ಇದೆ ಫಾಲೋ ಫಾದರ್ ಅಂತ. ಯಾರು ಫಾಲೋ ಮಾಡ್ತೀರಾ ಅವರು ಶ್ರೇಷ್ಠ ಪದವಿಯನ್ನು ಪಡಿತೀರಾ. ಬೇಹದ್ದಿನ ತಂದೆಯ ಮಕ್ಕಳು ನಾವು ಬೇಹದ್ದಿನ ತಂದೆಯಿಂದ ಆಸ್ತಿ, ಬೇಹದ್ದಿನ ಆಸ್ತಿನ ಪಡಿತಾ ಇದ್ದೇವೆ. ಶಿವಬಾಬಾ ಅಂತೂ ದಾತ ಆಗಿದ್ದಾರೆ. ಇದೆಲ್ಲ ಭಂಡಾರ ಬಾಬಂದಾಗಿದೆ. ಭಗವಂತ ಅರ್ಥ ಅಂದ್ರೇ ದಾನ ಕೊಡೋದು. ಈಗ ನಾವು ಈ ಸಮಯದಲ್ಲಿ ದಾನ ಮಾಡಿದಾಗ ಅವರಿಗೆ ಅಲ್ಪಕಾಲದ ಸುಖ ಉಳಿದ ನೆಕ್ಸ್ಟ್ ಜನ್ಮದಲ್ಲಿ ಸಿಗ್ತದೆ. ಅದೆಲ್ಲವೂ ಸಹ ಇಂಡೈರೆಕ್ಟ್ ಆಗಿದೆ. ಆದರೆ ಇಲ್ಲಿ ನಾವು ಡೈರೆಕ್ಟ್ ಪರಮಾತ್ಮನಿಗೆ ನಾವು ದಾನ ಕೊಟ್ಟಾಗ ಶಿವಬಾಬಾ ನಾವು ಮಕ್ಕಳಿಗೆ 21 ಜನ್ಮಗೋಸ್ಕರ ವಾಪಸ್ ಕೊಡ್ತಾರೆ. ಇದು ಯಾರ ಬುದ್ಧಿಯಲ್ಲಿ ಬರ್ತದೆ ಅವರಿಗೆ ಅವರೇ ಶಿವಬಾಬನಿಗೆ ದಾನ ಕೊಡ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ, ನಾವು ಬಾಬನಿಗೆ ದಾನ ಕೊಡ್ತೀವಿ ಅನ್ನೋದು ಇದು ಬಾಬನಿಗೆ ಇನ್ಸಲ್ಟ್ ಮಾಡ್ದಂಗೆ. ಬಾಬನಿಗೆ ನಾವು ಕೊಡೋದು ಯಾಕೆ? ಬಾಬನಿಂದ ವಾಪಸ್ ಪಡ್ಕೊಳ್ಳೋಕ್ಕೆ ಬಾಬನಿಗೆ ಕೊಡ್ತೇವೆ. ಇದು ಬಾಬನ ಭಂಡಾರ ಆಗಿದೆ. ಕಾಲಕಂಟಕ ದೂರ ಆಗಿಬಿಡ್ತದೆ. ಈಗ ನಾವು ಮಕ್ಕಳು ಓದ್ತೇವೆ ಅಮರ ಹೋಗೋಸ್ಕರ. ಇದು ಮುಳ್ಳಿನ ಕಾಡಾಗಿದೆ. ಬಾಬಾ ನಾವು ಮಕ್ಕಳಿಗೆ ಹೂವಿನ ಹೂದೋಟಕ್ಕೆ ಕರೆದುಕೊಂಡು ಹೋಗ್ತಾರೆ. ಆದ್ದರಿಂದ ನಾವು ಮಕ್ಕಳಿಗೆ ಎಷ್ಟು ಖುಷಿಲಿರಬೇಕು.
ದೈವಿ ಗುಣಗಳನ್ನು ಸಹ ಧಾರಣೆ ಮಾಡಬೇಕಾಗಿದೆ. ಬಾಬಾ ಎಷ್ಟು ಪ್ರೀತಿಯಿಂದ ನಾವು ಮಕ್ಕಳಿಗೆ ಸುಂದರನ್ನಾಗಿ ಮಾಡ್ತಾ ಇದ್ದಾರೆ. ಬಾಬನ್ ಎಷ್ಟು ಪ್ರೀತಿ ಮಾಡ್ತಾರೆ, ಅದೇ ರೀತಿ ನಾವು ಸಹ ಬಾಬನಿಗೆ ಪ್ರೀತಿ ಮಾಡಬೇಕಾಗಿದೆ. ನಮ್ಮ ಕಲ್ಯಾಣ ಆಗಬೇಕಂದ್ರೆ ನಾವು ದೈವಿ ಗುಣಗಳನ್ನ ಧಾರಣೆ ಮಾಡಬೇಕಾಗಿದೆ. ಅನ್ಯರ ಯಾರದೇ ಅವಗುಣಗಳನ್ನು ನೋಡಬಾರ್ದಾಗಿದೆ. ಅಚ್ಚ, ಮಧುರಾತಿ ಮಧುರ ಅಗಲಿದ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಬೇಹದ್ದಿನ ತಂದೆಯಿಂದ ಸರ್ಚ್ ಲೈಟ್ ಪಡೆದುಕೋಸ್ಕರ ಅವರ ಸಹಯೋಗಿ ಆಗಬೇಕಾಗಿದೆ. ಮುಖ್ಯವಾಗಿ ಬ್ಯಾಟ್ರಿಯಿಂದ ಬಾಬನ್ ಜೊತೆ ಬ್ಯಾಟ್ರಿ ಕನೆಕ್ಷನ್ ಜೋಡಿಸಿದಾಗ ಜೋಡಣೆ ಮಾಡಿ ಇಡಬೇಕಾಗಿದೆ. ಎಂದೂ ಸಹ ಮನುಷ್ಯರ ಮಾತನ್ನು ಕೇಳೋದ್ರಲ್ಲಿ ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರ್ದಾಗಿದೆ. ಸೆಕೆಂಡ್ ಪಾಯಿಂಟ್ ಆಗಿದೆ, ಸತ್ಯ ಗಳಿಕೆ ಮಾಡೋದ್ರಲ್ಲಿ ಭಾರತದ ಸತ್ಯ ಸೇವೆ ಮಾಡೋದಕ್ಕೋಸ್ಕರ ಒಬ್ಬ ತಂದೆ ನೆನಪು ಮಾಡಬೇಕಾಗಿದೆ. ಏಕೆಂದರೆ ನೆನಪಿನಿಂದಲೇ ವಾಯುಮಂಡಲ ಶುದ್ಧ ಆಗ್ತದೆ, ಆತ್ಮ ಸತೋಪ್ರಧಾನ ಆಗ್ತದೆ, ಅಪಾರ ಖುಷಿಯ ಅನುಭವ ಆಗ್ತದೆ, ಕರ್ಮೇಂದ್ರಿಯಗಳು ವಶದಲ್ಲಿ ಬರ್ತವೆ. ಇವತ್ತಿನ ವರದಾನ ಆಗಿದೆ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಮನಪಸಂದ ಸಫಲತೆಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಆತ್ಮರಾಗಿರಿ. ಪ್ರತಿಯೊಬ್ಬರೂ ಸಹ ಸ್ವಪರಿವರ್ತನೆ ಮೂಲಕ ವಿಶ್ವ ಪರಿವರ್ತನೆ ಮಾಡುವಂಥ ಸೇವೆಯಲ್ಲಿ ತೊಡಗಿರಿ. ಎಲ್ಲರಿಗೂ ಸಹ ಮನಸ್ಸಿನಲ್ಲಿ ಇದೇ ಒಂದು ಉಮಂಗ ಉತ್ಸಾಹ ಇರಬೇಕಾಗಿದೆ. ನಾವು ವಿಶ್ವ ಪರಿವರ್ತನೆ ಮಾಡ್ತಾ ಇದ್ದೀವಿ, ನಿಶ್ಚಯನೂ ಇರಬೇಕಾಗಿದೆ. ಪರಿವರ್ತನೆ ಅಂತೂ ಅವಶ್ಯವಾಗಿ ಆಗೇ ಆಗ್ತದೆ. ಎಲ್ಲಿ ಸಾಹಸ ಇರ್ತದೆ ಅಲ್ಲಿ ಉಮಂಗ ಉತ್ಸಾಹ ಇರ್ತದೆ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಕಾರ್ಯ ಮನಪಸಂದ್ ಆಗೋದ್ರಿಂದ ಸಫಲತೆ ಪ್ರಾಪ್ತಿಯಾಗ್ತದೆ. ಆದರೆ ಸಫಲತೆ ಯಾವಾಗ ಸಿಗ್ತದೆ? ಯಾವಾಗ ನಾವು ನಮ್ಮ ಸಮಯ, ವೃತ್ತಿ, ವೈಬ್ರೇಷನ್, ವಾಣಿ ಮೂರೂ ಶಕ್ತಿಶಾಲಿ ಆದಾಗ ಮಾತ್ರ ನಾವು ಮಕ್ಕಳಿಗೆ ಸಫಲತೆ ಸಿಗ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಯಾವಾಗ ನಮ್ಮ ಮಾತಿನಲ್ಲಿ ಸ್ನೇಹ ಹಾಗೂ ಸಮಯ ಇರ್ತದೆ, ಆಗ ವಾಣಿಲಿ ಸಹ ಎನರ್ಜಿ ಜಮಾ ಆಗ್ತದೆ. ಓಕೆ, ಓಂ ಶಾಂತಿ.